ಬಂಟ್ವಾಳದ panemangaluru ಹಳೆ ಸೇತುವೆಯ ಪರಿಶೀಲನೆ ಇಂದು ನಡೆದಿದೆ. ಬಂಟ್ವಾಳದ ಪುರಸಭೆ ಎನ್ಐಟಿಕೆ ಸುರತ್ಕಲ್ ಇಲ್ಲಿನ ಸಿವಿಲ್ ಪ್ರೊಫೆಸರ್ಗಳನ್ನ ಕರೆಸಿ ಹಳೆ ಸೇತುವೆಯ ಪರಿಶೀಲನೆಯನ್ನ ಮಾಡಲಾಗಿದೆ. ಪಾಣೆಮಂಗಳೂರಿನ ಈ ಉಕ್ಕಿನ ಸೇತುವೆ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾಗಿದ್ದರಿಂದ ಈಗಾಗಲೇ 100 ವರ್ಷಗಳನ್ನ ಪೂರೈಕೆ ಮಾಡಿದೆ. ಹೀಗಾಗಿ ಈ ಸೇತುವೆಯು ಅಲ್ಲಲ್ಲಿ ಬಿರುಕುಗಳನ್ನ ಬಿಟ್ಟಿತ್ತು, ಒಂದೆಡೆ ಅಪಾಯದ ಮುನ್ಸೂಚನೆ ಕೂಡ ಕಾಡ್ತಾ ಇತ್ತು. ಹೀಗಾಗಿ ಇತ್ತೀಚೆಗೆ ಈ ಹಳೆ ಸೇತುವೆಯಲ್ಲಿ ಘನವಾಹನ ಸೇರಿದಂತೆ ಎಲ್ಲ ವಾಹನಗಳ ಸಂಚಾರವನ್ನ ನಿಷೇಧ ಮಾಡಲಾಗಿತ್ತು. ಆದರೆ ಸ್ಥಳೀಯರ ಆಕ್ರೋಶ ವ್ಯಕ್ತವಾದ ಕಾರಣ ಲಘು ವಾಹನಗಳ ಸಂಚಾರಕ್ಕೆ ಸೇತುವೆಯಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಆಟೋ, ಕಾರು ಸೇರಿದಂತೆ ಲಘು ವಾಹನಗಳು ಈ ರಸ್ತೆಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ಪುರಸಭೆ ಈ ಬಗ್ಗೆ ಕಾಳಜಿ ವಹಿಸಿ ಇಂದು ಸಿವಿಲ್ ಪ್ರೊಫೆಸರ್ಗಳನ್ನ ಕರೆಸಿ ಪರಿಶೀಲನೆಯನ್ನ ಮಾಡಿಸಿದ್ದಾರೆ. ಅಂದ್ರೆ ಮಳೆಯಿಂದ ಈಗಾಗಲೇ ನದಿಯಲ್ಲಿ ನೀರು ತುಂಬಿ ಹರಿತಾ ಇದೆ. ಈ ಸಂದರ್ಭದಲ್ಲಿ ವಾಹನಗಳು ಸೇತುವೆಯ ಮೇಲೆ ಸಂಚಾರ ಮಾಡ್ತಾ ಇರುವ ಕಾರಣ ಸೇತುವೆಯಲ್ಲಿ ಏನಾದರೂ ಹೆಚ್ಚಿನ ಬಿರುಕು ಇದ್ದು ಅಪಾಯ ಸಂಭವಿಸಬಹುದು ಅನ್ನುವಂತಹ ಆತಂಕದ ಹಿನ್ನೆಲೆ ಪರಿಶೀಲನೆಯನ್ನ ಮಾಡಿಸಲಾಗಿದೆ. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಗೋವಿಂದ ಪ್ರಭು ಸೇರಿದಂತೆ ಇನ್ನು ಅನೇಕರು ಜೊತೆಗಿದ್ರು.
ಎಲ್ಲ ವೆಹಿಕಲ್ ಇದರಲ್ಲಿ ಹೆವಿ ಕೊಯ್ಯದ್ದು, ಸ್ಯಾಂಡ್, ಸ್ಟೋನ್ ಇದ್ದು ಎಲ್ಲ ಇದರಲ್ಲಿ ಹೋಗ್ತದೆ. ಅಲ್ಲಿ ಕೆಲಸ ಆಗ್ತಿತ್ತಲ್ಲ.
Heavy vehicles are passing depot. After we provide two commands, it will start.
1 year ಜಾಸ್ತಿ ಆಯ್ತು, 2 ಇಯರ್ಸ್ ಆಯ್ತು. ಅದೇ ಇದೊಮ್ಮೆ ಒಮ್ಮೆ ಇದನ್ನು ಕ್ಲೀನ್ ಮಾಡಿದ್ರೆ ಉಂಟಲ್ಲ, ಅದು ನಮ್ಮ
ಊಟದ ಕಡ್ಗಿಲ್ ಬೋಲ ಅಂತಾರಾಷ್ಟ್ರೀಯ ಇದು.
ಅಡಿಯಲ್ಲಿ ಹೌದು.
ನಾವು ಲಾಸ್ಟ್ ಟೈಮ್ ಇದು ಕಮಾನ್ ಹಾಕದೇ ಇರ್ತಿದ್ರಿ, ಅಷ್ಟು ಹೊತ್ತಿಗೆ ಎಲ್ಲ ವೆಹಿಕಲ್ ಇದ್ರಲ್ಲಿ.
ಎಸ್, ಕಳೆದ ಹಲವು ದಿನಗಳಿಂದ Bantwala ದ ಪಾಣೆಮಂಗಳೂರಿನ ಹಳೆ ಸೇತುವೆ ಏನಿದೆ, ಉಕ್ಕಿನ ಸೇತುವೆ, 100 ವರ್ಷಗಳನ್ನ ಪೂರೈಕೆ ಮಾಡಿರುವಂತಹ ಈ ಸೇತುವೆ ಅಂದ್ರೆ ಸಂಚಾರಕ್ಕೆ ಯೋಗ್ಯ ಅಲ್ಲ, ಸಂಚಾರವನ್ನ ನಿರ್ಬಂಧ ಮಾಡಬೇಕು ಅಂತ ಹೇಳಿ ಒಂದು ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇತ್ತು. ಜೊತೆಗೆ ತಹಶೀಲ್ದಾರ್ ಕೂಡ ಒಂದು ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ಏನು ಅಂತ ಹೇಳಿದ್ರೆ ಸೇತುವೆಯ ಬ್ಯಾರಿಕೇಡನ್ನು ಹಾಕಿ ಬಂದನ್ನು ಕೂಡ ಮಾಡಿಸಿದ್ರು. ಆದರೆ ಮತ್ತೆ ಪುರಸಭೆ ಅದರಲ್ಲಿ ಬ್ಯಾರಿಕೇಡ್ಗಳನ್ನು ತೆರವುಗೊಳಿಸಿ ಸಂಚಾರಕ್ಕೆ ಅವಕಾಶಗಳನ್ನು ಕೂಡ ಮಾಡಿ ಕೊಟ್ಟಿತ್ತು. ಹೇಳುವಂಥದ್ದು ಯಾಕಂತ ಹೇಳಿದ್ರೆ, ಕೆಲವು ಸೇತುವೆಗಳನ್ನು ಮಾಡಿ 4-5 ವರ್ಷಗಳಾಗಿರೋದಿಲ್ಲ ಅಥವಾ ಒಂದು 20 ವರ್ಷಗಳಾಗಿರೋದಿಲ್ಲ. ಆ ಸಂದರ್ಭದಲ್ಲೇ ಬಿರುಕು ಬಿಟ್ಟು ಮತ್ತಿನ್ನೇನು ಸಮಸ್ಯೆಗಳು ಆಗ್ತವೆ. ಅಂತಹದ್ರಲ್ಲಿ ಬರೋಬ್ಬರಿ 100 ವರ್ಷಗಳನ್ನು ಪೂರೈಕೆ ಮಾಡಿರುವಂತಹ ಸೇತುವೆ, ಉಕ್ಕಿನ ಸೇತುವೆ ಇವತ್ತು ಸಮಸ್ಯೆಗಳು ಉಂಟು ಮಾಡುತ್ತೆ ಅಂತ ಹೇಳಿದ್ರೆ ಸಾವಿರಾರು ಜೀವದ ಜನರ ಪ್ರಶ್ನೆಗಳು ಅಲ್ಲಿ ಉದ್ಭವ ಆಗುತ್ತೆ. ಅಂದ್ರೆ ಏನಾದರೂ ಬಿರುಕು ಬಿಟ್ರೆ ಅಥವಾ ಏನೆಲ್ಲ ಅವಘಡಗಳು ಆಗಿದ್ರೂ ಕೂಡ ಸಮಸ್ಯೆಗಳಾಗತ್ತೆ ಮುಂದಕ್ಕೆ. ಯಾಕಂದ್ರೆ ಜೀವದ ಪ್ರಶ್ನೆ ಇಲ್ಲಿ ಸೇತುವೆ ಮುರಿದು ಬೀಳುತ್ತದೆ ಅನ್ನುವಂತಹ ಒಂದು ಕತೆ ಆದ್ರೆ ಇಲ್ಲಿ ಸಾವಿರಾರು ಜೀವಗಳ ಪ್ರಶ್ನೆಗಳು ಎದುರಾಗುತ್ತೆ. ಅಂದ್ರೆ ಹೋಗ್ತಾ ಇದ್ದ ಸಂದರ್ಭ ಬಸ್ಸುಗಳು ಹೋಗ್ತಾ ಇರ್ತವೆ, ಏನಾದ್ರೂ ಆದ್ರೆ ಜೀವಕ್ಕೆ ಸಮಸ್ಯೆಗಳಾದ್ರೆ ಏನ್ ಕತೆ ಅನ್ನುವಂಥದ್ದು. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಬ್ರಿಟಿಷ್ ಕಾಲದ ಈ ಸೇತುವೆಯನ್ನ ಪರಿಶೀಲನೆ ಮಾಡಬೇಕು. ಇದರ ಒಂದು ಸಾಮರ್ಥ್ಯ ಯಾವ ರೀತಿಯಾಗಿದೆ, ಸಂಚಾರಕ್ಕೆ ಯೋಗ್ಯನ, ಸಂಚಾರ ಈ ಸೇತುವೆಯಿಂದಾಗಿ ವಾಹನಗಳು ಸಂಚಾರವನ್ನ ಮಾಡಬಹುದಾ ಅಂತ ಹೇಳಿ. ಈಗ ಮುಂದುವರಿದು ಅಂದ್ರೆ ಒಮ್ಮೆ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು, ಸಂಚಾರವನ್ನು ನಿಷೇಧ ಮಾಡಬೇಕು ಅಂತೇಳಿ ತಹಶೀಲ್ದಾರರು ಏನ್ ಮಾಡ್ತಾರೆ ಅಂತೇಳಿ ನಿಷೇಧವನ್ನ ಮಾಡ್ತಾರೆ. ಆದ್ರೆ ಪುರಸಭೆ ಮತ್ತೆ ಏನಂತ ಹೇಳಿದ್ರೆ ಅಲ್ಲಿ ಮಾತನಾಡುತ್ತೆ, ಮಾತನಾಡಿ ಸಣ್ಣ ವಾಹನಗಳಿಗೆ ಹೋಗೋದಕ್ಕೆ ಸಂಚಾರವನ್ನ ಮಾಡಿಕೊಡುತ್ತೆ. ಈಗ ಅಂದ್ರೆ ಪುರಸಭೆಗೆ ಹೇಳಿರ್ತಾರೆ ತಹಶೀಲ್ದಾರ್ ಹೀಗೀಗೆ ಮಾಡಿ ಅಂತೇಳಿ. ಸೊ ಈಗ NITK Surathkal, so ಇಲ್ಲಿನ ಪ್ರೊಫೆಸರ್ಗಳು ಬಂದಿದ್ದಾರೆ. ಸೊ ಬಂದು ಸೇತುವೆಯ ಕ್ಷಮತೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಈಗ ಸೇತುವೆಯ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಥವಾ ಈಗ ಸಣ್ಣ ಸಣ್ಣ ವಾಹನಗಳಿಗೆ ಏನು ಸಂಚಾರಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ, ಈಗ ಬೇರೆ ವಾಹನಗಳು ಕೂಡ ಹೋಗ್ಬೋದಾ? ಈಗ 100 ವರ್ಷ ಪೂರೈಕೆ ಮಾಡಿದೆ, ಇನ್ನೇನಾದ್ರೂ ಮತ್ತೆ 150 200 ವರ್ಷವನ್ನು ಆ ಸೇತುವೆ ಪೂರೈಕೆ ಮಾಡಬಹುದಾ? ಯಾಕಂತ ಹೇಳಿದ್ರೆ ಈ ಹಿಂದಿನವರ ಟೆಕ್ನಿಕಲ್ ಅನ್ನುವಂಥದ್ದು ಅದೇ ರೀತಿಯಾಗಿರುತ್ತೆ. ಸೊ ಈಗಿನವರ ಈಗ ಹೇಳ್ತೇವಲ್ಲ, ಅಂದ್ರೆ ಕಲ್ತದ್ದು ಜಾಸ್ತಿ ಆಯ್ತು ಅಂತ ಹೇಳ್ತೇವೆ ಕೆಲವೊಬ್ಬರಿಗೆ ಏನಾದರೂ ಜಾಸ್ತಿಯಾಗಿ ಮಾತನಾಡಿದ್ರೆ. ಸೊ ಈ ವಿಚಾರದಲ್ಲೂ ಕೂಡ ಹೇಳುವಂಥದ್ದು ಈಗಿನವರ ಕೆಲವೊಂದು ಘಟನೆಗಳಿದೆಯಲ್ಲ, ಮಾಡುವಂಥ ಕೆಲಸಗಳು ಬೇಗ ಇದಾಗುತ್ತೆ. ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಹಲೋ ಸರ್ ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ ಹಲೋ ಸರ್ ನಮಸ್ತೆ.
ಹಲೋ ಸರ್, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ ಹಲೋ, ಎಸ್, ಮತ್ತೆ ಸಂಪರ್ಕವನ್ನ ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಪುರಸಭೆಯ ಸದಸ್ಯರನ್ನು ಕೂಡ ಸಂಪರ್ಕಕ್ಕೆ ತೆಗೆದುಕೊಳ್ತೀವಿ. ಯಾಕಂತ ಹೇಳಿದ್ರೆ ಈ ತಹಶೀಲ್ದಾರ್ ಅವರು ಇದನ್ನ ಅಂದ್ರೆ ಸಂಚಾರವನ್ನ ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಿದ ಸಂದರ್ಭ ಪುರಸಭೆಗೆ ಅವರು ಹೇಳಿರ್ತಾರೆ, ಅದು ಪರಿಶೀಲನೆ ಆಗಿರೋದಿಲ್ಲ. ಆದ್ರೆ ಈಗ ಪರಿಶೀಲನೆ ಆಗಿದೆ. ಸೊ ಏನು ಹೇಳಿದ್ದಾರೆ ಅಧಿಕಾರಿಗಳು, ಮುಂದುವರೆದಂತಹ ಕತೆಗಳು ಏನು ಅನ್ನುವಂಥ ವಿಚಾರಗಳು ಈಗ ಗೊತ್ತಾಗಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬಂಟ್ವಾಳದ ನಿವಾಸಿಗಳು ಸೇರಿದಂತೆ ಎಲ್ಲ ಅಂದ್ರೆ ಆ ಸೇತುವೆಯನ್ನ ದಾಟಿ ಹೋಗಬೇಕಾದಂತಹ ಎಲ್ಲರೂ ಕೂಡ ಈ ವರದಿಯನ್ನ ನೋಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಸಂಚಾರವನ್ನ ಮಾಡಬೇಕು ಅಂತೇಳಿ ನಮ್ಮ ಜೀವದ ಮೇಲೆ ನಮ್ಮ ಜೀವ ನಮಗೆ ಬೇಕು ಅಂದ್ರೆ ನಾವು ಆ ವರದಿಗಳನ್ನ ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ಹೇಳುವಂಥದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅಂದ್ರೆ ಸೇತುವೆಯ ಪರಿಸ್ಥಿತಿ ಯಾವ ರೀತಿಯಾಗಿದೆ, ನಾವು ಸಂಚಾರವನ್ನ ಮಾಡ್ಬೋದಾ ಯಾವುದೇ ಆತಂಕ ಇಲ್ಲದೆ ಭಯ ಇಲ್ಲದೆ ಸಾಧ್ಯನಾ ಅಂತ ಹೇಳಿ. ಯಾಕಂತೇಳಿದ್ರೆ ಇದುವರೆಗೆ 100 ವರ್ಷ ಪೂರೈಸಿತ್ತು ಸೇತುವೆ, ಸಂಚಾರವನ್ನ ಮಾಡಬಾರ್ದು ಅಂತ ಹೇಳಿದ್ರೆ ಭಯಗಳು ಇತ್ತು. ಅಂದ್ರೆ ಸೇಫ್ ಅಲ್ಲ, ಅದರ ಒಂದು ಸ್ಟ್ರಾಂಗ್ನೆಸ್ ಎಷ್ಟಿದೆ ಅನ್ನುವಂಥದ್ದು ಕೂಡ ಒಂದು ಅನುಮಾನ ಇತ್ತು. ಸೊ ಈಗ ಆ ಅನುಮಾನಕ್ಕೆ ಒಂದು ಉತ್ತರ ಕೊಡುವಂತಹ ಸಂದರ್ಭ ಸನ್ನಿಹಿತವಾಗಿದೆ ಅನ್ನುವಂಥದ್ದು. ಈಗ ಆ ಉತ್ತರಗಳು ಲಭ್ಯ ಆಗಬೇಕು ಅಂತ ಹೇಳಿದ್ರೆ ನಮಗೆ ಪುರಸಭೆಯ ಸದಸ್ಯರು, ಅಧಿಕಾರಿಗಳು ಸಂಪರ್ಕಕ್ಕೆ ಬರಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ SUKTHA NEWS ಪ್ರಯತ್ನವನ್ನ ಮಾಡ್ತಾ ಇದೆ. ಅಂದ್ರೆ ಒಳ್ಳೆಯ ವಿಚಾರಗಳನ್ನ ಜನಗಳಿಗೆ ಯಾವತ್ತೂ ಕೊಡಬೇಕು, ಜೊತೆಗೆ ಏನಾದರೂ ಸಮಸ್ಯೆಗಳಾಗುತ್ತೆ ಅಂತೇಳಿ ಅದನ್ನು ತಿಳಿಸುವಂಥ ಕೆಲಸಗಳನ್ನು ಕೂಡ ಮಾಡಬೇಕಾಗುತ್ತೆ. ಸೊ ಆ ಮಾಧ್ಯಮವಾಗಿ ನಾವು ಆ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಯಾಕಂತ ಹೇಳಿದ್ರೆ ಬಹಳ ಚರ್ಚೆಗೆ ಎಡೆ ಮಾಡಿಕೊಟ್ಟಿತ್ತು ಈ ಸೇತುವೆ, ಉಕ್ಕಿನ ಸೇತುವೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 100 ವರ್ಷಗಳನ್ನ ಪೂರೈಸಿರುವಂತಹ ಸೇತುವೆ ಇದು. ಸೊ ಹಾಗಾಗಿ ಸ್ಟ್ರಾಂಗು ಕೂಡ ಇರ್ಬೋದು ಅನ್ಸುತ್ತೆ. ಮುಕ್ತವಾದ ಸಂಚಾರ ಎಲ್ಲ ವಾಹನಗಳಿಗೂ ಕೂಡ ಸಿಗುವಂಥ ಸಾಧ್ಯತೆಗಳು ಇದೆ ಅನ್ಸುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವೇ ಎಲ್ಲವನ್ನು ಹೇಳೋದಕ್ಕಿಂತ ಸೊ ಗೊತ್ತಿದ್ದವರು ಅದಂದ್ರೆ ಆ ಸೇತುವೆಯ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಸೊ ಅದನ್ನ ಗೊತ್ತಿದ್ದವರು ಹೇಳಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದೆ. ಸರ್ ನಮಸ್ತೆ,
ಹಾ ನಮಸ್ತೆ,
ತಮ್ಮ ಹೆಸರು?
ಮೊಹಮ್ಮದ್ ಇದ್ರಿಸ್ ಅಂತ ಹೇಳಿ, ಪುರಸಭೆ ಸದಸ್ಯ.
ಓಕೆ, ಇದ್ರಿಸ್ ಅವರೇ, ಇವತ್ತು ಬಂಟ್ವಾಳ ಪಾಣೆಮಂಗಳೂರು ಉಕ್ಕಿನ ಸೇತುವೆಗೆ ಪರಿಶೀಲನೆಗೆ NITKಯ ಪ್ರೊಫೆಸರ್ಗಳು ಬಂದಿದ್ದಾರೆ. ಸೇತುವೆಯ ಪರಿಸ್ಥಿತಿ ಹೇಗಿದೆ, ಸಂಚಾರವನ್ನ ಮಾಡ್ಬೋದಾ, ಏನ್ ಹೇಳಿದ್ದಾರೆ?
ಅವ್ರು ಜಸ್ಟ್ ಇನ್ಸ್ಪೆಕ್ಷನ್ಗೆ ಬಂದದ್ದು, ಇನ್ನು ಅದರ ಇದಾಗ್ಲಿಲ್ಲ, ಪರಿಶೀಲನೆ.
ಡೀಟೇಲ್ಸ್ ಇನ್ನು ಕೊಡ್ಬೇಕಾಗತ್ತೆ.
ಇನ್ಸ್ಪೆಕ್ಷನ್ ಮಾತ್ರ ಅವರು ಮಾಡಿ ಹೋಗಿದ್ದಾರೆ, ಅದರ ಟೆಸ್ಟ್ ಆಗ್ಲಿಲ್ಲ ಇಷ್ಟರವರೆಗೆ, ಸಾಮರ್ಥ್ಯದ ಟೆಸ್ಟ್ ಆಗ್ಲಿಲ್ಲ, ನೆಕ್ಸ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಇಷ್ಟರವರೆಗೆ ಲಘು ವಾಹನ ಹೋಗ್ಬಹುದು, ಅವರೇನು ಹೇಳಿಲ್ಲ.
ಹಾ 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 ಸೊ ತಮಗೆ ಗೊತ್ತಿರುವ ಪ್ರಕಾರ ಸ್ಥಳೀಯರಾಗಿರೋದ್ರಿಂದ ಕೇಳ್ತಾ ಇರುವಂಥದ್ದು, ನೋಡೋದಕ್ಕೆ ಸೇತುವೆಯ ಪರಿಸ್ಥಿತಿ ಹೇಗಿದೆ ಸರ್?
ಹಾಗೆ ಹಾಗೆ ನೋಡ್ಲಿಕ್ಕೆ ಲಘು ವಾಹನಕ್ಕೆ ಹೋಗ್ಲಿಕ್ಕೆ ಏನು ತೊಂದರೆ ಕಾಣ್ತಾ ಇಲ್ಲ.
ಹಾ ಹಾ
ಮತ್ತೆ ಅದೇ ಹೆವಿ ವೆಹಿಕಲ್ ಹೋಗ್ಲಿಕ್ಕೆ ತೊಂದರೆ ಆಗ್ಬೋದು. ಹೆವಿ ಈಗ ಆಲ್ರೆಡಿ ಹೋಗ್ತಾ ಇಲ್ಲ, ಈಗ ಕಮಾನ್ ಹಾಕಿದ್ದಾರೆ ಎರಡು ಕಡೆ ಸಹ. 2 ವರ್ಷ ಮುಂಚೆ ಕಮಾನ್ ಹಾಕಿದ್ದೇವೆ.
ಹ್ಮ್ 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 ಹ್ಮ್
ಅದರಿಂದಾಗಿ ಈಗ ಹೆವಿ ವೆಹಿಕಲ್ ಯಾವ್ದು ಹೋಗ್ಲಿ, ಎಲ್ಲ ಲೈಟ್ ವೆಹಿಕಲ್ ಹೋಗುದು, ಲಘು ವಾಹನ ಹೋಗ್ತಾ ಇರೋದು.
ಹ್ಮ್ ಹ್ಮ್ ಓಕೆ, ಸಣ್ಣ ಪುಟ್ಟ ವಾಹನಗಳು ಹೋಗ್ತಾ ಇರ್ತವೆ ಸೇತುವೆ.
ಹಾಗೆ ಸಣ್ಣ ಸಣ್ಣ ಕಾರ್, ರಿಕ್ಷಾ ಮತ್ತೆ ಬೈಕ್ ಇಂಥ ವಾಹನಗಳು ಮಾತ್ರ ಹೋಗ್ತಾ ಇರೋದು.
ಹ್ಮ್ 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 ಈಗ ಒಂದು ವೇಳೆ ಸಮಸ್ಯೆಗಳು ಇತ್ತು ಅಂತ ಹೇಳಿದ್ರೆ ಆ ಸಮಸ್ಯೆ ಯಾವಾಗ ಕ್ಲಿಯರ್ ಆಗ್ಬೋದು?
ಚಿಕ್ಕ
ಅಂದ್ರೆ ಈಗ ಡೀಟೇಲ್ ಅನ್ನ ಕೊಡ್ತಾರೆ, ಈಗ ಅಧಿಕಾರಿಗಳು ಮತ್ತಷ್ಟು ಅಧಿಕಾರಿಗಳು ಬರ್ತಾರೆ, ಪರಿಶೀಲನೆ ಮಾಡ್ತಾರೆ. ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಯಾವಾಗ ಕ್ಲಿಯರ್ ಆಗುತ್ತೆ ಅಂತ?
ಅದು ಕರೆಕ್ಟ್ ಗೊತ್ತಿಲ್ಲ ಸರ್, ಅದು ಸಾಮರ್ಥ್ಯ ಟೆಸ್ಟ್ ಆದ ನಂತರವೇ ಅದು ಗೊತ್ತಾಗ್ಬೋದು ಹೇಗೆ ಅಂತ ಹೇಳಿ.
ಹ್ಮ್ ಈಗ ಹೊಸ ಸೇತುವೆಯ ಪ್ರಕ್ರಿಯೆ ಏನಾದರೂ ಆಗುವಂತಹ ಚಾನ್ಸಸ್ ಇದೆಯಾ ಸರ್?
ಹೊಸ ಸೇತುವೆಗೆ ಲಾಸ್ಟ್ ಟೈಮ್ ನಾವು ಒಂದು ಇಲ್ಲಿ ಒಂದು ನಮ್ದು ಬಂಟ್ವಾಳದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೆಲ್ಲ ಬಂದಿದ್ರು.
ಹ್ಮ್ ಓಕೆ.
ಅವಾಗ ಅವರಿಗೆ ನಾವು ಒಂದು ಲೆಟರ್ ಕೊಟ್ಟಿದ್ದೇವೆ ಹೊಸ ಸೇತುವೆ ಬಗ್ಗೆ.
ಹ್ಮ್ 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 ಹ್ಮ್
ಅದನ್ನು ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಓಕೆ.
ಇಷ್ಟುವರೆಗೆ ಅದರ ನಂತರ ನಮ್ಮ ಒಂದು ಕಂದಾಯ ಸಚಿವರು ಲಾಸ್ಟ್ ಟೈಮ್ ಬಂದಾಗ ಅವರು ಒಂದು ನಿಮ್ಮ ಯಾರ news ಚಾನೆಲ್ ಅವರು ಪ್ರಶ್ನಿಸಿದಕ್ಕೆ ಈ ಸೇತುವೆಯನ್ನು ರಿಪೇರಿ ಮಾಡ್ತೇವೆ ಅಂತೇಳಿ ಸಂದರ್ಭ ಅಂದ್ರೆ ಹೊಸ ಸೇತುವೆ ಮಾಡ್ತೇವೆ ಅಂತೇಳಿ ಅವರು ಹೇಳಿದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಯಾರು ನಿಮ್ಮ ನ್ಯೂಸ್ನವರು ಕೇಳಿದಕ್ಕೆ ಅವರ ಹತ್ರ ಆ ತರ ಹೇಳಿ ಭರವಸೆ ಮಾಡಿ ಕೊಟ್ಟಿದ್ದಾರೆ.
ಎಷ್ಟು ಸಮಯ ಆಯ್ತು ಭರವಸೆ ಕೊಟ್ಟು? ಎಷ್ಟು ಸಮಯ ಆಯ್ತು ಭರವಸೆ ಕೊಟ್ಟು?
ಅದೊಂದು ಎರಡು ತಿಂಗಳ ಮುಂಚೆ ಆಗಿರ್ಬೇಕು ಮೋಸ್ಟ್ಲಿ ಅವರು ಬಂದಾಗ.
ಹ್ಮ್ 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 ಅಂದ್ರೆ ಈಗ ಅವ್ರು ಬಂದಾಗ ಕೊಟ್ಟಿರುವಂಥದ್ದು, ಬೆಳವಣಿಗೆ ಆಗಿರುವಂಥದ್ದು ಒಂದು 3 ತಿಂಗಳು ಬಿಟ್ಟು ಇನ್ನು ಕೆಲಸ ಒಂದು ವೇಳೆ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಯಾವಾಗಕ್ಕೆ ಕಂಪ್ಲೀಟ್ ಆಗ್ಬೋದು ಇದ್ರಿಸ್ ಅವರೇ?
ಯಾವುದು
ಈಗ ಒಂದು ವೇಳೆ ಸಮಸ್ಯೆ ಇತ್ತು ಅಂತ ಹೇಳಿ ಉಕ್ಕಿನ ಸೇತುವೆ, ಸೊ ಅಂದ್ರೆ ತುಂಬಾ ಲೇಟ್ ಆಗ್ತಾ ಇದೆ ಅಂತ ಅನ್ಸಲ್ವಾ ಸರ್?
ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅದೇ ಕೆಲವು ಕಡೆ ಅದರ ಕೆಲವು ಕಡೆ ಒಂದು ತೂತ್ ತರ ಇದೆ ರೋಡು, ಅದು ಏನೂ ಇಲ್ಲ, ಸ್ವಲ್ಪ ಅದನ್ನು ಡಾಮರ್ ಹಾಕಿ ಸರಿ ಮಾಡಿದ್ರೆ ಸರಿ ಆಗ್ಬೋದು.
ಹ್ಮ್
ಮತ್ತೆ ಕೆಲವು ಕ್ಲೀನಿಂಗ್ ಮಾಡ್ಬೇಕು, ಅದು ಮೈಂಟೆನೆನ್ಸ್ ಸರಿಯಾಗಿ ಆಗ್ಲಿಲ್ಲ ಇಷ್ಟರವರೆಗೆ ಸೇತುವೆ.
ಹ್ಮ್ ಯಾಕೆ ಆ ರೀತಿ ಮೇಂಟೆನೆನ್ಸ್ ಮಾಡುವಲ್ಲಿ ಎಡವಿತ್ತು?
ಅದು ಏನಂತ ಗೊತ್ತಿಲ್ಲ, ಪುರಸಭೆ ಬಿಟ್ಟು ಕೊಟ್ಟ ನಂತರ ಅದನ್ನು ಮೈಂಟೆನೆನ್ಸ್ ಇಷ್ಟರವರೆಗೆ ಆದ್ರೂ ನಮಗೆ ಗೊತ್ತಿಲ್ಲ.
ಹಾ
ನಾವು ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲಿ ಹೇಳಿದ ನಂತರ 2 ಸಲ ಕ್ಲೀನಿಂಗ್ ಮಾಡಿಸಿದ್ದಾರೆ, ಒಂದು ಪಾಯಿಂಟ್ಸ್ ಆಗ್ಲಿಲ್ಲ ಇಷ್ಟರವರೆಗೆ ಒಂದು ಅದರ ಇದಕ್ಕೆ ಸೇತುವೆಗೆ.
ಹ್ಮ್ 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 ನಿರ್ವಹಣೆ ಅನ್ನುವಂಥದ್ದು ಇರದ ಕಾರಣ ಸಮಸ್ಯೆಗಳು ಆಗ್ತಾ ಇದೆ ಅನ್ನುವಂಥದ್ದಾಯ್ತು ಅಲ್ಲೀಗ.
ಹೌದೌದು, ನಿರ್ವಹಣೆ ಒಂದು ಕ್ಲಿಯರ್ ಆಗಿ ನಿರ್ವಹಣೆ ಮಾಡ್ತಿದ್ರೆ, ಅದನ್ನು ಕ್ಲೀನಿಂಗ್ ಇದೆಲ್ಲ ಮಾಡ್ತಿದ್ರೆ, ಮೇಂಟೆನೆನ್ಸ್ ಮಾಡ್ತಿದ್ರೆ ಇಷ್ಟರವರೆಗೆ ಅದು ಏನು ಆಗ್ಲಿಕ್ಕಿಲ್ಲ. ಇನ್ನೂ ಸಹ ಏನ್ ಆಗ್ಲಿಕ್ಕಿಲ್ಲ ಆ ಸೇತುವೆ.
ಹ್ಮ್ ಹ್ಮ್
ಆ ಸೇತುವೆ ಏನಾದ್ರೂ ಹಾಳಾದ್ರೆ ನಮ್ಮ ಈ ಸುತ್ತಮುತ್ತಲು ತುಂಬಾ ಜನರಿಗೆ ಪ್ರಾಬ್ಲಮ್ ಆಗ್ತದೆ.
ಹ್ಮ್
ಇಲ್ಲಿ panemangaluru, ನಂದಾವರ, ಗೂಡ್ನಬಲಿ, ಜೈನರಪೇಟೆ,
ಹ್ಮ್ ಹ್ಮ್ ನಿಜ, ಎಷ್ಟೋ ಕಡೆಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಸೇತುವೆ ಅದು.
ಹೌದು, ಸುಮಾರು ಇಲ್ಲಿ ದೇವಸ್ಥಾನಗಳಿದೆ, ಮಸೀದಿಗಳಿದೆ, ಪ್ರಸಿದ್ಧವಾದಂತ ಎಲ್ಲದಕ್ಕೆ ಶಾಲೆಗಳಿದೆ, ಸ್ಕೂಲ್ ಇದೆ, ಎಲ್ಲದಕ್ಕೆ ಪ್ರಾಬ್ಲಮ್ ಆಗ್ತದೆ.
ಹ್ಮ್ ನಿಜ. ಹ್ಮ್ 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 ಹ್ಮ್
ಒಂದು ಸುತ್ತು ಹೊಡೆದು ಬರ್ಬೇಕಾಗ್ತದೆ. ಹಾಗೆ
ಈಗ ಒಂದು ವೇಳೆ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ರು, ಈಗ ಮತ್ತಷ್ಟು ಅಧಿಕಾರಿಗಳು ಬರ್ತಾರೆ, ಪರಿಶೀಲನೆ ಮಾಡ್ತಾರೆ, ಮಾಹಿತಿಯನ್ನ ಕೊಡ್ತಾರೆ, ಸಮಸ್ಯೆಗಳು ಹೀಗಿದೆ ಅಂತ ಹೇಳಿ. ಸೊ ನಾಳೆ ದಿನ ಆ ಸಮಸ್ಯೆಯನ್ನ ಪರಿಹಾರ ಮಾಡುವಲ್ಲಿ ಎಲ್ಲರೂ ಕೂಡ ಎಡವಿದ್ರೆ ಸೊ ಗ್ರಾಮಸ್ಥರಾಗಿ ತಾವುಗಳು ಯಾವ ರೀತಿ ಹೋರಾಟವನ್ನ ಮಾಡ್ತೀರಿ?
ನಾವು ಆಲ್ರೆಡಿ ಈಗ ಎಲ್ಲರೂ panemangaluru ಜಾತಿ ಮತ ಭೇದ ಮರೆತು ಎಲ್ಲರೂ
ಹ್ಮ್ ಹ್ಮ್
ಮೊನ್ನೆ ಇದಾದಾಗ ಎಲ್ಲರೂ ಸೇರಿದ್ದೇವೆ.
ಹ್ಮ್
ಅದೇ ರೀತಿ ಇನ್ನು ಮುಂದಕ್ಕೆ ಕೂಡ ಏನಾದರೂ ತೊಂದರೆ ಬಂದ್ರೆ ಎಲ್ಲರೂ ಸೇರಿ ಸರ್ಕಾರಕ್ಕೆ ಮನವಿ ಕೊಡುವಂತ ಕೆಲಸ ನಾವು ಮಾಡ್ತೇವೆ.
ಹ್ಮ್
ಊರ ಜನರು ಎಲ್ಲರೂ.
ಎಸ್, ಖಂಡಿತ ಖಂಡಿತ ಸರ್. ಯಾಕಂತ ಹೇಳಿದ್ರೆ ಸಮಸ್ಯೆ ಆದ ಸಂದರ್ಭ ಎಚ್ಚರಗೊಳಿಸುವಂತ ಕೆಲಸವನ್ನ ಮಾಡಬೇಕು. ಇಲ್ಲದಿದ್ರೆ ನಾವು ಒಂದು ದಾರಿಯ ಮುಖಾಂತರ ಅವರಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಬೇಕು. ಖಂಡಿತವಾಗ್ಲೂ ಮಾಡಿ ಜನರ ಒಂದು ಸುರಕ್ಷತೆಯನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಷ್ಟೇ sir.
ಹೌದೌದು.
Yes, thank you thank you thank you.
Okay okay okay.
Yes, ನಮ್ಮ ಜೊತೆಗೆ ಗ್ರಾಮಸ್ಥರಾಗಿರುವಂತಹ ಇದ್ರೀಶ್ ಅವರು ಮಾತನಾಡ್ತಾ ಇದ್ರು. ಅಂದ್ರೆ ಸಮಸ್ಯೆಗಳು ಆಗ್ತಾ ಇತ್ತು, ಆ ಸಮಸ್ಯೆಗಳ ಬಗ್ಗೆ ನಾವು ಹೇಳಿದ್ವಿ. ಅಂದ್ರೆ ಈ ಸೇತುವೆ ಈ ರೀತಿಯ ಪರಿಸ್ಥಿತಿಗೆ ಬರುವುದಕ್ಕೆ ಕಾರಣ ಅಂತ ಹೇಳಿದ್ರೆ ನಿರ್ವಹಣೆ ಅನ್ನುವಂಥದ್ದು ಅಲ್ಲಿ ಆಗ್ಲಿಲ್ಲ. ಸೊ ಆ ನಿರ್ವಹಣೆ ಆಗದೇ ಇರುವಂತ ಕಾರಣಕ್ಕೆ ಇವತ್ತು ಸಮಸ್ಯೆಗಳು ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಅಲ್ಲಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಸೊ ಇವತ್ತು NITKಯ ಪ್ರೊಫೆಸರ್ಗಳು ಬಂದಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ, ಏನು ಸಮಸ್ಯೆಗಳು ಆಗ್ತಾ ಇದೆ ಅಂತೇಳಿ ನೋಡಿದ್ದಾರೆ. ಸೊ ಅಂದ್ರೆ ಬಂದು ನೋಡಿ ಹೋಗಿರುವಂಥದ್ದು. ಈಗ ಡೀಪ್ ಆಗಿ ಇನ್ನೂ ಕೂಡ ತನಿಖೆ ಆಗಬೇಕು. ಸೊ ಅವ್ರು ಬಂದು ಅದರ ಅಂದ್ರೆ ಒಂದು ಅಂದ್ರೆ ಅದು ಸಂಚಾರವನ್ನ ಮಾಡಬಹುದಾ, ಯೋಗ್ಯನ ಅಂತ ಹೇಳಿ ಅವರು ಪರಿಶೀಲನೆ ಮಾಡುವಂಥ ಸಂದರ್ಭ ಏನಾದರೂ ಒಂದು ವೇಳೆ ಸಮಸ್ಯೆಗಳು ಆಗಿದೆ, ಸೇತುವೆಯನ್ನ ಬೇರೆಯೇ ಮಾಡಬೇಕು ಅನ್ನುವಂಥ ಒಂದು ವಿಚಾರಗಳು ಅಲ್ಲಿ ಬಂದ್ರೆ ಅದು ಮಾಡಲೇಬೇಕಾಗುತ್ತೆ. ಇಲ್ಲ ಅಂತೇಳಿದ್ರೆ ನಿಜವಾಗ್ಲೂ ಸಮಸ್ಯೆಗಳಾಗುತ್ತೆ. ಇಲ್ಲ ಅಂತೇಳಿದ್ರೆ ಸರ್ ಗ್ರಾಮಸ್ಥರು ನಮ್ಮ ಜೊತೆಗೆ ಮಾತನಾಡ್ತಾ ಹೇಳ್ತಾ ಇದ್ರು, ಖಂಡಿತವಾಗ್ಲೂ ನಾವು ಜಾತಿ ಭೇದ ಏನಿದೆ ಅದನ್ನೆಲ್ಲ ಮರೆತು ನಾವು ಹೋರಾಟವನ್ನ ಮಾಡ್ತೇವೆ. ನಮ್ಮ ಎಷ್ಟೋ ಕಡೆಗಳಿಗೆ ಸಂಪರ್ಕ ಕೊಡುವಂಥ ಸೇತುವೆಯನ್ನ ಮತ್ತೊಮ್ಮೆ ನಿರ್ಮಾಣ ಮಾಡುವಂಥ ಕೆಲಸವನ್ನ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೇವೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಏನೇ ಆಗ್ಲಿ ಜನರ ಸುರಕ್ಷತೆ ಗಮನದಲ್ಲಿ ಇರಲಿ, ಹಳೆ ಸೇತುವೆ ಯೋಗ್ಯ ಅಲ್ಲ ಅಂತ ಹೇಳಿದ್ರೆ ಹೊಸ ಸೇತುವೆ ನಿರ್ಮಾಣ ಆಗ್ಲಿ ಅಂತ ಹೇಳಿಕ್ಕೆ ನಾವು ಇಷ್ಟಪಡ್ತೇವೆ. ಹಲೋ ಸರ್, ನಮಸ್ತೆ.
ನಮಸ್ತೆ ಅಬುಬಕರ್ ಸಿದ್ದಿಕ್ ಅದಿಲ್, panemangaluru Bantwala ಪುರಸಭಾ ಸದಸ್ಯ.
ಸರ್, ತಮ್ಮ ಹೆಸರು? ಓಕೆ ಸರ್, ಈಗ ಸೇತುವೆಯನ್ನ ಅಧಿಕಾರಿಗಳ ಜೊತೆ ತಾವು ಕೂಡ ಗಮನಿಸಿದ್ದೀರ ಅಂತ ಅನ್ಕೋತೀನಿ. ಹೇಗಿದೆ ಸರ್ ಸೇತುವೆ?
ಸೇತುವೆ ಏನು ದೊಡ್ಡ ಮಟ್ಟಿನ ಬಿರುಕು ಬಿಡ್ಲಿಲ್ಲ.
ಹ್ಮ್
ಇವತ್ತು ಇದು ಸಾಮರ್ಥ್ಯ ಪರೀಕ್ಷೆಗೆ ಅಧಿಕಾರಿಗಳು ನಮ್ಮ ಪುರಸಭೆಯ ಚೀಫ್ ಆಫೀಸರ್ ಮತ್ತೆ ಪುರಸಭೆ ಅಧ್ಯಕ್ಷರು ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಸಾಮರ್ಥ್ಯ ಪರೀಕ್ಷೆ ಆಯ್ತು.
ಹ್ಮ್ ಹ್ಮ್ ಓಕೆ.
ಇನ್ನು ಇನ್ನೊಮ್ಮೆ ಪರೀಕ್ಷೆ ಮಾಡ್ಲಿಕ್ಕೆ ಪುನಃ ಬರ್ತಾರೆ ಅಧಿಕಾರಿಗಳು.
ಹ್ಮ್ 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 ಈಗ ಒಂದು ವೇಳೆ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತೀರಿ?
ಅದೇ ಸಮಸ್ಯೆ ಅಂದ್ರೆ ದೊಡ್ಡ ಮಟ್ಟಿನ ಡ್ಯಾಮೇಜ್ ಏನಿಲ್ಲ, ಸಣ್ಣ ಏನಾದ್ರೂ ಇದ್ರೆ ಅದನ್ನು ಸಾಮರ್ಥ್ಯ ಪರೀಕ್ಷೆಯಲ್ಲಿ ಏನಾದ್ರೂ ಅದರಲ್ಲಿ ಏನಾದ್ರು ಸಣ್ಣ ಮಟ್ಟಿನ ಏನಾದ್ರು ಡ್ಯಾಮೇಜ್ ಆಗಿಲ್ಲ ಅಂತ ಮೇಲ್ಮಟ್ಟದಲ್ಲಿ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಏನಾದ್ರೂ ಸಣ್ಣ ಮಟ್ಟಿನ ಡ್ಯಾಮೇಜ್ ಆಗಿದ್ರೆ ಸಹ ಒಂದು ಅದು ಸಾಮರ್ಥ್ಯ ಪರೀಕ್ಷೆಯಲ್ಲಿ ಹೇಗೆ ವರದಿ ಬರ್ತದೆ ಅದಂತರ ಯಾವುದೇ ರೀತಿಯ ಕ್ರಮ ಮಾಡ್ಬೇಕು.
ಹ್ಮ್ ಹ್ಮ್
ಯಾಕೆಂದ್ರೆ ಏಕಾಏಕಿ ದಿಢೀರ್ ನಿರ್ಧಾರ ಮಾಡಬಾರ್ದು. ಯಾವ ತಾಲೂಕಾಡಳಿತದ ತಹಸೀಲ್ದಾರ್ ಆಗಿರ್ಬೋದು, ಯಾರೇ ಅಧಿಕಾರಿಗಳಾಗಿರ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ಒಂದು panemangaluru ಅಂದ್ರೆ ಒಂದು PW ರಸ್ತೆ setuve, ಆ ಸೇತುವೆಯಲ್ಲಿ ಒಂದು 6 ಗ್ರಾಮದ ಜನರು ಅಲ್ಲಿಂದ ಸಂಚರಿಸ್ತಾ ಇರುವಂತ ದಿನನಿತ್ಯ ಬ್ಯಾಂಕ್ ಉಂಟು, ಅದರಲ್ಲಿ ಮೀನು ಮಾರ್ಕೆಟ್ ಉಂಟು, ಅದರಲ್ಲಿ ಮಸೀದಿ ಉಂಟು, ದೇವಸ್ಥಾನ ಉಂಟು.
ಎಸ್. ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಸಾರ್ವಜನಿಕರು ಹೋಗುವ ಸ್ಕೂಲ್, ಶಾಲಾ ವಾಹನ ಯಾವುದಂದ್ರೆ ಈ ಖಾಸಗಿ ಇಂಗ್ಲಿಷ್ ಮೀಡಿಯಂ ಇರ್ಬೋದು, ಅನುದಾನಿತ ಸ್ಕೂಲ್ ಇರ್ಬೋದು, ಪ್ರೌಢಶಾಲಾ, ಶ್ರೀ ಶಾರದಾ ಪ್ರೌಢಶಾಲಾ, ಅದೇ ರೀತಿ SLMP Panemangaluru full ಬೆಳಿಗ್ಗೆಯಿಂದ ದಿನಚರಿಯಲ್ಲಿ ಶಾಲಾ ವಾಹನ ದಿನಾಲು ಸಂಚರಿಸುವಂತ ರಸ್ತೆ ಅದು.
ಹ್ಮ್ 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 ಹ್ಮ್
ಅದು ಒಳಗಿಂದಲೇ ಹೋಗ್ಬೇಕು.
ಓಕೆ.
ಯಾಕೆಂದ್ರೆ ರಾಷ್ಟ್ರೀಯ ಹೆದ್ದಾರಲ್ಲಿ ಸಂಚರಿಸಲು ಈಗ ಆಗಲ್ಲ, ಯಾಕೆಂದ್ರೆ ಅಲ್ಲಲ್ಲಿ ಕೆಲಸ ನಡೀತಾ ಇದೆ, ಅಲ್ಲಿ ಎಲ್ಲ ಸಮಸ್ಯೆ ಇದೆ.
ಹ್ಮ್ ಹಾಂ ಓಕೆ.
ಆ ಸಮಸ್ಯೆಯನ್ನೇ ಇನ್ನೂ ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಓಕೆ.
ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಅಲ್ಲಿ ಸರ್ವಿಸ್ ರಸ್ತೆ ಎಲ್ಲ ಅರ್ಧಂಬರ್ಧ ಕಾಂಕ್ರೀಟ್ ಹಾಕಿ ಇಟ್ಟಿದ್ದಾರೆ, ಕೆಲಸ ಪೂರ್ತಿ ಆಗ್ಲಿಲ್ಲ.
ಹ್ಮ್ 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 ಹ್ಮ್
ಅದರೊಟ್ಟಿಗೆ ಇದು ಹೊಲ ಪ್ರದೇಶಕ್ಕೆ ಹೋಗುವ ದಾರಿ, ಅದು ಸೇತುವೆ, ಆ ಗ್ರಾಮಕ್ಕೆ ಅದು ಅತ್ಯವಶ್ಯಕವಾದ ಸೇತುವೆ.
ಹ್ಮ್
ಆ ಗ್ರಾಮವೇ ಬಂದಾಗ್ತದೆ ಸೇತುವೆ ಕಟ್ ಮಾಡಿದ್ರೆ.
ಹ್ಮ್ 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 ಹ್ಮ್
ಆ ಅಂತ ಪರಿಸ್ಥಿತಿಯಲ್ಲಿ ಏಕಾಏಕಿ ದಿಢೀರ್ ಒಂದು ಯಾವುದೇ ರೀತಿಯ ಸಾಮರ್ಥ್ಯ ಪರೀಕ್ಷೆ ಬಾರದೆ, ಅದು ಅದರ ಒಂದು ಇನ್ಸ್ಪೆಕ್ಷನ್ ಆಗದೆ ಏಕಾಏಕಿ ಅದನ್ನು ಬಂದ್ ಮಾಡುವಂತ ಆದೇಶ ತಹಸೀಲ್ದಾರ್ ಮಾಡಿದ್ದು ಮಹಾ ತಪ್ಪದು.
ಹ್ಮ್ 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 ಹ್ಮ್
ಅವರು ಒಂದು ದುಡುಕಿನ ನಿರ್ಧಾರ ತಗೊಂಡಿದ್ದಾರೆ.
ಓಕೆ.
ಒಂದು ಸಾಮರ್ಥ್ಯ ಪರೀಕ್ಷೆ ಅವರು ಮಾಡಿಸಿ, ಈಗ ಒಂದು ವರ್ಷ ಮುಂಚೆ ಅಲ್ಲಿ ಯಾರೋ ಒಂದು ಗಾಳಿ ಸುದ್ದಿ ಹಬ್ಬಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೇಗೆಂದ್ರೆ ಅದು ಸರಿ ಇಲ್ಲ, ಅದು ಡಾಮಾರ್ ಸ್ವಲ್ಪ ಇದಾಗಿತ್ತು, ಬಿರುಕು ಬಿಟ್ಟಿತ್ತು ಡಾಮಾರ್, ಅದು ಬಿಸಿಲಿಗೆ ಡಾಮಾರ್ ಸ್ವಲ್ಪ ಕ್ರ್ಯಾಕ್ ಆಗಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ನು ಹಿಡ್ಕೊಂಡು ಸೇತುವೆ ಡ್ಯಾಮೇಜ್ ಆಗಿದೆ ಅಂತ ಹೇಳಿ ಗಾಳಿ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿ ಅದನ್ನು ಸ್ವಲ್ಪ ಇಶ್ಯೂ ತರ ಆಯ್ತು.
ಹ್ಮ್ ಹ್ಮ್
ಆ ತರ ನಂತರ ಏನಾಯ್ತು, ತಹಸೀಲ್ದಾರರು ಪುರಸಭೆಗೆ ಏನೇಂದ್ರು ಅದನ್ನು ಇದು ಅದಕ್ಕೆ ಕಬ್ಬಿಣದ ಇದಾಕಿ ಅಂತೇಳಿ 7 ಫೀಟಿನ ಒಂದು ಕಬ್ಬಿಣದ ಒಂದು ಗೇಟ್ ತರ ಒಂದು ಮಾಡಿದ್ರು.
ಹ್ಮ್ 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 ಹ್ಮ್
7 ಫೀಟ್ ಒಳಗೆ ಸಣ್ಣ ಘನಗ್ರಹ ಗಾತ್ರದ ವೆಹಿಕಲ್ ಹೋಗ್ಬಾರ್ದು, ಸಣ್ಣ ಮಟ್ಟಿನ ಗಾಡಿ, ಕಾರು, ಬೈಕು, ಜೀಪು ಇಂಥದ್ದು, ಸಾಲ ವಾಹನ ಇಂಥದ್ದು ಹೋಗ್ಲಿ ಅಂತೇಳಿ, ಬೈಕ್ ಇಂಥದ್ದೆಲ್ಲ ಹೋಗ್ಲಿ ಅಂತೇಳಿ ಮಾಡಿದ್ರು.
ಓಕೆ. ಹ್ಮ್ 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 ಈಗ
ಅದಂತರ ಯಾರೋ ಅದಕ್ಕೆ ಬಂದು ಒಂದು ಗುದ್ದಿದ್ರು, ಒಂದು 2-3 ಗಾಡಿ ಗುದ್ದಿದ ಅಪಘಾತ ಆಗಿತ್ತು.
ಹೇಳಿ. ಹ್ಮ್ ಹ್ಮ್ ಅಪಘಾತ ಆಗಿತ್ತು. ಹ್ಮ್ ಹ್ಮ್ ಹ್ಮ್
ಗುದ್ದಿದ ನಂತರ ಅದು ಯಾರೋ ಒಂದು ಇಲ್ಲಿ ಮೀಟಿಂಗ್ ಅಲ್ಲಿ ಏನೋ ಅಧಿಕಾರಿಗಳನ್ನು ನಮ್ಮ DC ಸಾಹೇಬರನ್ನು ಪ್ರಶ್ನಿಸಿದಾಗ ಅವರು ಅದನ್ನು ನೋಡಿ ಅದಕ್ಕೆ ಏನಾದ್ರು ಒಂದು ಪರಿಹಾರ ಕಲ್ಪಿಸಿ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು ಅವರು.
ಹ್ಮ್ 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 ಓಕೆ.
ಅದನ್ನು ಹಿಡ್ಕೊಂಡು ಅದನ್ನು ಏಕಾಏಕಿ ಬಂದ್ ಮಾಡುವಂತ ಕ್ರಮ ಅದು ಸರಿಯಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಅವರು ಪರೀಕ್ಷೆ ಮಾಡ್ಬೇಕಿತ್ತು. ತಹಸೀಲ್ದಾರಿಗೆ ಅವರಿಗೆ ಒಂದು ಅಧಿಕಾರ ಉಂಟು, ಅವರ ಸಾಮರ್ಥ್ಯ ಪರೀಕ್ಷೆ ಮಾಡಿಸ್ಬೋದಿತ್ತು.
ಹ್ಮ್ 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 ಅಲ್ಲ, ಪುರಸಭೆಗೆ ಹೇಳಿದ್ರು ಕೂಡ ಪುರಸಭೆ ನಿರ್ಲಕ್ಷ್ಯ ಮಾಡ್ತು, ಅದೇ ಕಾರಣದಿಂದ.
1.5 ವರ್ಷದಿಂದ ಇಂಥ ಇಶ್ಯೂ ಆಗ್ತಾ ಇದೆ. ಇಲ್ಲ ಇಲ್ಲ, ಪುರಸಭೆ ಅಧಿಕಾರಿ ಬಹಳ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪುರಸಭೆಯನ್ನು ನಾನೊಂದು ಪುರಸಭಾ ಸದಸ್ಯನಾಗಿ ಪುರಸಭೆಯ 3 ತಿಂಗಳಿಂದ ಬಂದಂತ ಚೀಫ್ ಆಫೀಸರ್ ಅವರ ತಲೆಗೆ ಕಟ್ಟುವುದು, ಅದರೊಟ್ಟಿಗೆ ಇಂಜಿನಿಯರ್ ತಲೆಗೆ ಕಟ್ಟುವುದು ಅದು ಸರಿಯಲ್ಲ.
ಹ್ಮ್ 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 ಹಾಗಾದ್ರೆ ಏಕಾಏಕಿ ಯಾಕೆ ತಹಶೀಲ್ದಾರ್ ಅವರು ಬ್ಯಾರಿಕೇಡ್ ಅನ್ನ ಅಳವಡಿಕೆ ಮಾಡ್ತಾರ?
ಇಲ್ಲಿ ಯಾರು ತಾಲೂಕು
ಇದು ಎರಡರಲ್ಲೂ ಕೂಡ ಎರಡು ಭಾಗದಲ್ಲಿ ಆರಂಭಕ್ಕೆ ತಹಶೀಲ್ದಾರ್ ಅವರು ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಿಸ್ತಾರಲ್ವಾ ಸರ್?
ಬ್ಯಾರಿಕೇಡ್ ಹಾಕು ಬಂದ್ ಮಾಡುವುದಕ್ಕೆ ಮುಂಚೆ ಅಲ್ಲಿ ಸಾಮರ್ಥ್ಯ ಪರೀಕ್ಷೆಯಲ್ಲಿ ವರದಿ ಬರಬೇಕು.
ಹ್ಮ್
ಯಾವ ರೀತಿ ಅಂದ್ರೆ ಅದು ಸಾಮರ್ಥ್ಯ ಅಲ್ಲಿ ಅದರಲ್ಲಿ ಹೋಗ್ಲಿಕ್ಕೆ ಸಾಮರ್ಥ್ಯ ಉಂಟಾ ಇಲ್ವಾ ಅಂತ.
ಹ್ಮ್ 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 ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅದ ನಂತರ ಅದಕ್ಕೆ ಏನಾದ್ರೂ ಈ ಬ್ಯಾರಿಕೇಡ್ ಆಗಿ ಬಂದ್ ಮಾಡಿ ಮತ್ತೆ ಅದನ್ನು ರಿಪೇರಿ ಮಾಡುವಂತ ವ್ಯವಸ್ಥೆ ಆಗ್ಬೇಕು.
ಹ್ಮ್ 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 ಹ್ಮ್
ಅದು ಯಾವುದು ಆಗದೆ ಏಕಾಏಕಿ ಅದನ್ನು ಬಂದ್ ಮಾಡಿ ಒಬ್ಬ ಗಾಡಿ ಬಂದು ಸ್ವಲ್ಪ ಯಾವ ಸೇತುವೆಗೆ ಉದ್ದಿದ್ದಲ್ಲ, ಅದಕ್ಕೆ ಒಂದು ಕಮಾಂತರ ಒಂದು ಕಬ್ಬಿಣದ ಒಂದು ಇದ ಹಾಕಿದ್ರು ಗೇಟ್, 7 ಫೀಟಿನ ಮೇಲೆ ಗಾಡಿ ಹೋಗ್ಬಾರ್ದಂತೇಳಿ, 7 ಫೀಟ್ ಹೈಟಿನ ಎತ್ತರದ ಮೇಲೆ ಗಾಡಿ ಹೋಗ್ಬಾರ್ದಂತೇಳಿ, ಸಣ್ಣ ಗಾಡಿ ಮಾತ್ರ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಕಲ್ಪಿಸಿದ್ರು ಪುರಸಭೆ.
ಹ್ಮ್ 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 ಎಸ್ ಹಾ ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ನು ಸಹ ಮಾಡಿದವರು ಪುರಸಭೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಎರಡು ಸಲ ಗುದ್ದಿದಾಗ್ಲೂ ಅದನ್ನು ರಿಪೇರಿ ಮಾಡಿದ್ದು ಪುರಸಭೆ.
ಹ್ಮ್ ಹ್ಮ್
ಈಗಿನ ಬಂದಿನ ಚೀಫ್ ಆಫೀಸರ್ ಒಳ್ಳೆ ಕೆಲಸ ಮಾಡಿದ್ದಾರೆ ಪಾಪ. ಆ ಸಮಸ್ಯೆ ಉದ್ಭವ ಆದಾಗ ಸಾರ್ವಜನಿಕರು ರೊಚ್ಚಿಗೆದ್ದು ಅದನ್ನು ಸಂಚಾರವನ್ನು ಸುಗಮವಾಗಿ ಹೋಗ್ಲಿಕ್ಕೆ ಓಪನ್ ಮಾಡಿಕೊಟ್ರು.
ಓಕೆ. ಹ್ಮ್ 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 ಓಕೆ
ಬ್ಯಾರಿಕೇಡ್ ಕೊಟ್ಟಾಗ ನಾವು ಅಲ್ಲಿ ಆಕ್ರೋಶಿತರಾದ್ರು, ನಾವು ಹೋಗಿ ಅವರನ್ನು ಸಮಾಧಾನ ಮಾಡಿದೆವು.
ಓಕೆ. ಹ್ಮ್ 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 ಹ್ಮ್
ಪುರಸಭೆಯಲ್ಲಿ ಒಕ್ಕೊರಲಾಗಿ 24 ಸದಸ್ಯರು ಒಕ್ಕೊರಲಾಗಿ ಸರ್ವಾನುಮತದಿಂದ ಎಲ್ಲ ಸದಸ್ಯರ ವಿರೋಧ ಇಲ್ಲದೆ ಅದರ ವಿರುದ್ಧ ಚರ್ಚೆ ಮಾಡಿದ್ರು, ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ತಪ್ಪು, ಅವರ ನಿರ್ಧಾರ, ತಹಸೀಲ್ದಾರ ನಿರ್ಧಾರ ತಪ್ಪು ಅಂತ ಹೇಳಿ ಎಲ್ಲಾ ಪುರಸಭೆಯ ಒಕ್ಕೊರಲಾಗಿ ನಿರ್ಣಯ ಮಾಡಿ DC ಕಳಿಸಿದೆವು ನಾವು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ DC ತೀರ್ಮಾನ ಮತ್ತೆ ತೆಗೊಳ್ಳಿಲ್ಲ.
ಓಕೆ.
ಆದ ನಂತರ ಜಿಲ್ಲಾಧಿಕಾರಿ ಮತ್ತೆ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ತೀರ್ಮಾನ ಇತ್ತು.
ಹ್ಮ್ ಹ್ಮ್
ಈಗ ಸಾಮರ್ಥ್ಯ ಪರೀಕ್ಷೆ ಬರುವವರೆಗೆ ಅಲ್ಲಿ ಆ ಗಾಡಿ ಯಥಾಸ್ಥಿತಿಯಲ್ಲಿ ಗಾಡಿ, ಸಣ್ಣ ಗಾಡಿ, ಯಾಕೆಂದ್ರೆ ಬೈಕು, ಕಾರು, ಜೀಪು ಇಂಥ ಸಣ್ಣ ವಾಹನ, ಘನಗಾತ್ರದ ವಾಹನ ಬೇಡ.
ಹ್ಮ್ ಓಕೆ. ಹ್ಮ್ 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 ಓಕೆ.
ಯಥಾಸ್ಥಿತಿಯಲ್ಲಿ ಯಾವ ರೀತಿ ಸಂಚರಿಸಿತು ವಾಹನ ಆ ರೀತಿ ವಾಹನ ಹೋಗ್ಲಿ ಈಗ.
ಹ್ಮ್ ಓಕೆ.
ಅದಂತರ ಸಾಮರ್ಥ್ಯ ಪರೀಕ್ಷೆ ಬಂದ ನಂತರ ಅಫಿಷಿಯಲ್ ಆಗಿ ನಾವು ನಿರ್ಧಾರ ಮಾಡುವ ಅಂತೇಳಿ ಅವರು ತೀರ್ಮಾನ ತಗೊಂಡ್ರು.
ಹ್ಮ್ Yes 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 yes.
ಯಾರು? ಉಸ್ತುವಾರಿ ಮಂತ್ರಿ. ಅವರ ಉಸ್ತುವಾರಿ ಮಂತ್ರಿಯ ತೀರ್ಮಾನದಿಂದ ನಮ್ಮ panemangaluru ಗ್ರಾಮ ಇವತ್ತು ಬಂದಾಗುವ ಒಂದು ಇದಿತ್ತು, ಅದನ್ನು ಅವರು ನ್ಯಾಯಯುತವಾಗಿ ತೀರ್ಮಾನ ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಯಾರು? ಜಿಲ್ಲಾಧಿಕಾರಿ ಆಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ಬೋದು, ಅವರ ತೀರ್ಮಾನ ನಾವು panemangaluru ಗ್ರಾಮದ ನಾಗರಿಕನ ಪರವಾಗಿ ನಾನು ಸ್ವಾಗತಿಸ್ತೇನೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಏಕಾಏಕಿ ಇಂತ ಅಲ್ಲಿ ಕುತ್ಕೊಂಡು ಏಕಾಏಕಿ ನಿರ್ಧಾರ ಮಾಡುವುದು ತಪ್ಪು.
ಹಾಂ. ಹ್ಮ್ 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 ಹ್ಮ್
ಒಂದು ಊರನ್ನೇ ಬಂದ್ ಮಾಡುವಂತ ವ್ಯವಸ್ಥೆ ಉಂಟಲ್ಲ, ಸಾರ್ವಜನಿಕರಿಗೆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಇರುವುದು ಅಧಿಕಾರಿಗಳು.
ಹ್ಮ್. ಖಂಡಿತ.
ಒಂದು ಏನಾದ್ರೂ ಅವರಿಗೆ ಸಮಸ್ಯೆ ಆದಾಗ ಅಂತ ಜೀವಹಾನಿ ಆಗ್ಲಿ ಹಾನಿ ಆಗುವಂತ ಪ್ರಮೇಯ ಇದ್ರೆ panemangaluru ನಾಗರಿಕರೆಲ್ಲರೂ ಅವರಿಗೆ ಸಾಥ್ ಕೊಡ್ತೇವೆ.
ಹ್ಮ್ ಹ್ಮ್. ಓಕೆ.
ಆ ರಸ್ತೆಯನ್ನು ಬಂದ್ ಮಾಡಿ ನಾವೇ ಬದಲಿ ವ್ಯವಸ್ಥೆಯಲ್ಲಿ ಹೋಗ್ತೇವೆ.
ಹ್ಮ್ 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 ಹ್ಮ್
ಅಂತ ವ್ಯವಸ್ಥೆಯಲ್ಲಿ ಇಲ್ಲ. ನಮ್ಮ ಕಣ್ಣಾರೆ ಕಾಣುವಂತ ಸೇತುವೆ ಬ್ರಿಟಿಷ್ ಕಾಲದ ಸೇತುವೆ ಅದು.
ಹ್ಮ್
ಆ ಸೇತುವೆ ಬಿರುಕು ಬಿಡುವಂತ ಯಾವುದೇ ಇದಿಲ್ಲ. ಸಣ್ಣ ಏನಾದ್ರೂ ಆಗಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕೂ ಆಗಲ್ಲ.
ಹ್ಮ್ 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 ಹ್ಮ್
ಸಾಮರ್ಥ್ಯ ಪರೀಕ್ಷೆ ಮಾಡ್ಲಿಲ್ಲ, ನಮಗೂ ಏಕಾಏಕಿ ಹೇಳಲಿಕ್ಕಾಗುದಿಲ್ಲ.
ಹ್ಮ್ ಹ್ಮ್. ಖಂಡಿತ.
ಯಾವುದೇ ಸಾಧಕ ಬಾಧಕ ಇದ್ರೂ ಪರೀಕ್ಷೆಯ ವರದಿ ಬಂದ ನಂತರ ಅಲ್ಲಿ ಏನಾದ್ರೂ ಸಣ್ಣ ಡ್ಯಾಮೇಜ್ ಇದ್ದರೆ ಅದನ್ನು ರಿಪೇರಿ ಮಾಡ್ಲಿಕ್ಕೆ ನಾವು ಪುರಸಭಾ ಸದಸ್ಯರಾಗಿ ನಾವು ಆಗ್ರಹ ಮಾಡ್ತೇವೆ.
ಹ್ಮ್ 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 ಹ್ಮ್
ಅದರೊಟ್ಟಿಗೆ ಪುರಸಭೆಯ ಅಧ್ಯಕ್ಷರು, ಅದರೊಟ್ಟಿಗೆ ಮಾನ್ಯ ಚೀಫ್ ಆಫೀಸರ್ ಒಳ್ಳೆ ಕೆಲಸ ಮಾಡಿದ್ದಾರೆ ಈ ವಿಷಯದಲ್ಲಿ,
ಹ್ಮ್. ಓಕೆ ಓಕೆ ಓಕೆ. ಹ್ಮ್. ಎಸ್ Okay okay.
ಒಳ್ಳೆ ಕೆಲಸ ಮಾಡಿದ್ದಾರೆ. ಆದ್ರಿಂದ ಇದ್ರಲ್ಲಿ ಯಾವುದೇ ಇಲ್ಲ.
ಹ್ಮ್
ಇವತ್ತು ಪರೀಕ್ಷೆ ಸಾಮರ್ಥ್ಯ ಪರೀಕ್ಷೆ ಮಾಡ್ಲಿಕ್ಕೆ ಅಧಿಕಾರಿಗಳು ಬಂದಿದ್ರು ಮಂಗಳೂರಿಂದ.
ಹ್ಮ್ ಹ್ಮ್
ಅವರು ಮತ್ತೆ ಚೀಫ್ ಆಫೀಸರ್ ಸಮ್ಮುಖದಲ್ಲಿ ಅಲ್ಲಿ ಇನ್ನೊಮ್ಮೆ ಪುನಃ ಒಮ್ಮೆ ಬರ್ಬೇಕಂತ ನಾವು ಬರ್ತೇವೆ ಅಂತ ಹೇಳಿ ಹೇಳಿ ಹೋಗಿದ್ದಾರೆ.
ಹ್ಮ್. ಓಕೆ.
ಕ್ಲಿಯರ್ ಆಗಿ ಇನ್ನೊಮ್ಮೆ ನಾವು ಬರ್ತೇವೆ, ನಂತರ ನಾವು ಇದು ಯಾವುದೇ ನಿರ್ಧಾರ ಮಾಡ್ತೇವೆ.
ಹ್ಮ್.
ಈಗ ನೀರುಂಟು ಸೇತುವೆ ಇದರಲ್ಲಿ ನದಿಯಲ್ಲಿ, ಅದು ಅಷ್ಟು ಕ್ಲಿಯರ್ ಆಗಿ ಸಾಮರ್ಥ್ಯ ಪರೀಕ್ಷೆ ಮಾಡ್ಲಿಕ್ಕೆ ಇವತ್ತಾಗ್ಲಿಲ್ಲ.
ಓಕೆ. ಖಂಡಿತ ಮಳೆ ಬರ್ತಾ ಇದೆ, ಸೊ ಆದ ಕಾರಣ ನೀರು ತುಂಬ ಇರುತ್ತೆ. ಹ್ಮ್ ಹ್ಮ್.
ಪುನೊಮ್ಮೆ ಬಂದು ನಾವು ನಿರ್ಧಾರ ಮಾಡಿ ಅದು ಯಾವುದೇ ವರದಿ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ ಇವತ್ತು.
ಓಕೆ.
ಮುಂದಿನ ದಿನಗಳಲ್ಲಿ ನಮ್ಗೆ ಯಾವುದೇ ರೀತಿಯ ಡ್ಯಾಮೇಜ್ ಇಲ್ಲದಿದ್ರೆ ಅಫಿಷಿಯಲ್ ಆಗಿ ನಮ್ಗೆ ತೀರ್ಮಾನ ಆಗ್ತದೆ, ಇಲ್ಲದಿದ್ರೆ ನಾವು ಅದಕ್ಕೆ ರಿಪೇರಿ ಮಾಡುವಂತ ಒಂದು ವ್ಯವಸ್ಥೆಗೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೇವೆ, ಉಸ್ತುವಾರಿ ಮಂತ್ರಿಗೆ ಆಗ್ರಹ ಮಾಡಿದ್ದೇವೆ.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್.
ಅವರ ತೀರ್ಮಾನ ಸಹ ಬಹಳ ನಮಗೆ ನಾಗರಿಕರ ಪರವಾಗಿ, panemangaluru ಗ್ರಾಮದ ಪರವಾಗಿ ನಾನು ಅವರ ಉಸ್ತುವಾರಿ ಸಚಿವರ ನಿರ್ಧಾರವನ್ನು ನಾನು ಸ್ವಾಗತಿಸ್ತೇನೆ.
ಎಸ್ ಎಸ್ ಎಸ್. ಖಂಡಿತ ಖಂಡಿತ.
ಅದರೊಟ್ಟಿಗೆ ಜಿಲ್ಲಾಧಿಕಾರಿಯ ನಿರ್ಧಾರವನ್ನು ನಾನು ಸ್ವಾಗತಿಸ್ತೇನೆ.
ಎಸ್ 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 ಎಸ್.
ಯಾಕೆಂದ್ರೆ ಅವರು ಒಂದು ಊರನ್ನೇ ಒಮ್ಮೆಲೆ ಬಂದ್ ಮಾಡ್ಲಿಕ್ಕೆ ಅವರು ಆದೇಶ ಮಾಡ್ಲಿಲ್ಲ ಇಷ್ಟರವರೆಗೆ.
ಹ್ಮ್ ಹ್ಮ್ ಹ್ಮ್. ಎಸ್ ಎಸ್. ಖಂಡಿತ ಖಂಡಿತ ಸರ್. ಎಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡಕ್ಕೆ ಧನ್ಯವಾದಗಳು. ಎಸ್, ಈ ಸೇತುವೆಯ ಬಗ್ಗೆ ಬಹಳ ಅಪಸ್ವರಗಳು ಕೇಳಿ ಬರ್ತಾ ಇತ್ತು, ಜೀವಕ್ಕೆ ಸಂಚಕಾರ ಉಂಟು ಮಾಡುವಂತಹ ಸಾಧ್ಯತೆಗಳು ಇತ್ತು ಅನ್ನುವಂಥ ಮಾತುಗಳು ಇತ್ತು. ಸೊ ಆ ಎಲ್ಲ ಮಾತುಗಳಿಗೆ ಒಂದು ರೀತಿಯಲ್ಲಿ ಫುಲ್ ಸ್ಟಾಪ್ ಬೀಳುವಂತಹ ಕಾಲ ಸನ್ನಿಹಿತವಾಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದರ ಪರಿಶೀಲನೆಗೆ ಅಂದರೆ ಇಷ್ಟೊತ್ತು ಅಂದರೆ ಯಾವುದೇ ಪರೀಕ್ಷೆಗಳು ಆಗಿರಲಿಲ್ಲ, ಏಕಾಏಕಿ ಬ್ಯಾರಿಕೇಡ್ಗಳು ಹಾಕಲಾಗಿತ್ತು, ಜೊತೆಗೆ ಪುರಸಭೆಯ ವಿರುದ್ಧ ಕೂಡ ಆರೋಪಗಳು ಕೇಳಿ ಬರ್ತಾ ಇತ್ತು, ಪುರಸಭೆ ಕರೆಕ್ಟಾಗಿ ಮೇಂಟೈನ್ ಮಾಡಿರಲಿಲ್ಲ, ಸೊ ಅದೇ ಕಾರಣಕ್ಕೆ ಆಗಿತ್ತು ಅಂತ ಹೇಳ್ಕೊಂಡು. ಸೊ ಆ ಬಳಿಕ ಏನು ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಅಲ್ಲಿ ಮತ್ತೆ ಈ ಪುರಸಭೆಯ ಸದಸ್ಯರೆಲ್ಲ ಸೇರಿಕೊಂಡು ಅದನ್ನು ಅಂದರೆ ವಾಹನಗಳು, ಸಣ್ಣ ಸಣ್ಣ ವಾಹನಗಳು ಹೋಗೋದಕ್ಕೆ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಸೊ ಈಗ ಅಧಿಕಾರಿಗಳು ಬಂದಿದ್ದಾರೆ, ಜೊತೆಗೆ ಮಳೆಯ ಸಂದರ್ಭಗಳು ಬೇರೆ, ಬಿಟ್ಟು ಬಿಡದೆ ಎಡೆಬಿಡದೆ ಗಾಳಿ ಮಳೆ ಸುರಿತಾ ಇದೆ, ನೀರಿನ ರಭಸ ಕೂಡ ತುಂಬ ಜಾಸ್ತಿನೇ ಆಗಿರುವಂಥದ್ದು. ಸೊ ಅದೇ ಕಾರಣಕ್ಕೆ ಪರಿಶೀಲನೆ ಅನ್ನುವಂಥದ್ದು ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗಿದೆ. ತಕ್ಕ ಮಟ್ಟಿಗೆ ಪರಿಶೀಲನೆ ಮಾಡಿದ್ದಾರೆ. ಸೊ ಈಗ ಮಳೆ ಮತ್ತೆ ಡೌನ್ ಆದಂಥ ಸಂದರ್ಭ, ಈಗ ಕೆಲವೇ ದಿನಗಳಲ್ಲಿ ಮತ್ತೆ ಅಧಿಕಾರಿಗಳು ಬರಬಹುದು. ಜೊತೆಗೆ ಸೇತುವೆಯ ಸಾಮರ್ಥ್ಯ ಯಾವ ರೀತಿ ಇದೆ, ಯಾವುದೇ ಭಯ ಇಲ್ಲದೆ ಸಂಚಾರ ಮಾಡಬಹುದಾ? ಈಗ ಇವರು ಹೇಳಿದಾಗೆ, ಸರ್ ಹೇಳಿದ ಹಾಗೆ, ಸೊ ಕೆಲವೊಂದು ಸಮಸ್ಯೆಗಳು ಇದೆ ಸಣ್ಣ ಪುಟ್ಟದ್ದು, ಅದನ್ನು ಅಲ್ಲೇ ಸರಿ ಮಾಡಿ ಸರಿ ಹೋಗುತ್ತೆ. ಸೊ ಹೇಳಿ ಬಿಡುವಂಥದ್ದು, ಬೊಬ್ಬೆ ಬಿಡುವಂಥದ್ದು, ಮತ್ತಿನ್ನೇನು ಮಗದಿನ್ನೇನು ಇಲ್ಲ. ಸೊ ಅಲ್ಲಿಗೆ ಸರಿಯಾಗುವಂಥದ್ದು ಇರ್ತವೆ. ಸೊ ಹಾಗಾಗಿ ಈ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಶೀಘ್ರವೇ ಬೀಳುವಂತಹ ಸಾಧ್ಯತೆ ಇರಬಹುದು. ಬಂಟ್ವಾಳದ ನಿವಾಸಿಗಳಿಗೆ, ಪಾಣೆಮಂಗಳೂರಿನ ವಾಸಿಗಳಿಗೆ ಒಂದು ಖುಷಿಯ ವಿಚಾರ ಸದ್ಯದಲ್ಲೇ ಬರುವಂತಹ ಸಾಧ್ಯತೆಗಳು ಎಲ್ಲವೂ ಇದೆ.
ನಾವು ಲಾಸ್ಟ್ ಟೈಮ್ ಇದು ಕಮಾನ್ ಹಾಕದೇ ಇರ್ತಿದ್ರಿ, ಅಷ್ಟು ಹೊತ್ತಿಗೆ ಎಲ್ಲ ವೆಹಿಕಲ್ ಇದರಲ್ಲಿ ಹೆವಿ ಕೊಯ್ಯದ್ದು, ಸ್ಯಾಂಡ್, ಸ್ಟೋನ್ ಇದ್ದು ಎಲ್ಲ ಇದರಲ್ಲಿ ಹೋಗ್ತಿದ್ದು. ಅಲ್ಲಿ ಕೆಲಸ ಆಗ್ತಿತ್ತಲ್ಲ.
Many vehicles are passing depot. After we have provide commands there, it will start. 1 year ಜಾಸ್ತಿ ಆಯಿತು, 2 years ಆಯಿತು.
ಅದೇ ಇದೊಮ್ಮೆ ಒಮ್ಮೆ ಇದನ್ನು ಕ್ಲೀನ್ ಮಾಡಿದ್ರೆ ಉಂಟಲ್ಲ, ಅದು ನಮ್ಮ.
ಊಟದಾಗೆ ಕಡ್ಗಿಲ್ ಬೋಣ ಅಂತಾರಾಷ್ಟ್ರೀಯ ಇದು.
ಅಡಿಯಲ್ಲಿ ಹೌದು.
ಸರ್.